ಎಲ್ರಿಗೂ ನಮಸ್ಕಾರ. ನಾನು ತಿಲಕ್ ರಾಜ್. ಇವತ್ತಿನ ಸಂಚಿಕೆಯಲ್ಲಿ ನೋಡಿ, ಎಲ್ಲರಿಗೊಂದು ಕನ್ಫ್ಯೂಷನ್ ಸರ್, ನಮ್ಮ ಮನೆಯಲ್ಲಿ ನಾವು ನಮ್ಮ ದೈವಕ್ಕೆ ಆಗಿರ್ಬೋದು, ದೇವರಿಗೆ ಆಗಿರ್ಬೋದು, ನಿತ್ಯ ನಾವು ಪೂಜೆ ಮಾಡ್ತೇವೆ, ಅನುಷ್ಠಾನಗಳನ್ನೆಲ್ಲ ಮಾಡ್ತೇವೆ, ವೃತಗಳನ್ನೆಲ್ಲ ಮಾಡ್ತೇವೆ. ಆದರೂ ನಮ್ಮ ಶಕ್ತಿ ನಮ್ಮ ಜೊತೆ ಯಾಕೆ ಮಾತಾಡ್ತಾ ಇಲ್ಲ, ನಮ್ಮ ಕೆಲಸ ಕಾರ್ಯಗಳು ಯಾಕೆ ಆಗ್ತಾ ಇಲ್ಲ, ನಮ್ಮ ಪ್ರಾರ್ಥನೆಗಳು ಯಾಕೆ ಫಲ ಕೊಡ್ತಾ ಇಲ್ಲ? ಇವತ್ತಿನ ಸಂಚಿಕೆಯಲ್ಲಿ ಅದೇ ವಿಚಾರವಾಗಿ ಮಾತಾಡೋಣ. ಯಾಕೆ ನಿಮ್ಮ ಪ್ರಾರ್ಥನೆಗಳು ನಿಮ್ಮ ಮನೆಯ ದೇವರಿಗೆ, ನಿಮ್ಮ ಇಷ್ಟ ದೇವರಿಗೆ, ನಿಮ್ಮ ಇಷ್ಟ ದೈವಕ್ಕೆ ಕೇಳಿಸ್ತಾ ಇಲ್ಲ? ಹಾಗಾದರೆ ಪ್ರಾರ್ಥನೆ ತಪ್ಪಾಗಿದ, ಅಥವಾ ದೈವಚರ ಆಗಿದೆ, ಅಥವಾ ದೇವರಲ್ಲಿ ನಿಷ್ಕ್ರಿಯವಾಗಿದೆಯಾ, ಅಥವಾ ಮನೆಯ ವಾಸ್ತು ಸರಿ ಇಲ್ವಾ, ಏನು ವಿಚಾರ ನೋಡ್ತಾ ಬರೋಣ ಇವತ್ತಿನ ಸಂಚಿಕೆಯಲ್ಲಿ. ಅದಕ್ಕಿಂತ ಮುಂಚೆ ಇದೇ 23 ತಾರೀಕಿನಂದು, ಮಾರ್ಚ್ 23, ದೈವರಕ್ಷೆ ಮಂತ್ರಸಿದ್ದು ಒಂದು ಶಕ್ತಿಯೊಂದಿಗೆ ನೇರ ಸಂಪರ್ಕ ಯಾವ ರೀತಿ ಕಲಿಸಬೇಕು, ಯಾವ ರೀತಿ ನಾವು ನೇರ ಸಂಪರ್ಕ ಸಾಧಿಸಬೇಕು, ಮಂತ್ರಸಿದ್ಧಿಯನ್ನು ಮಾಡಿ ನಿಮ್ಮ ಮನೆಯ ಶಕ್ತಿಯನ್ನು ಹೇಗೆ ಜಾಗೃತ ಮಾಡಬೇಕು, ಅದು ದೈವಿ ಶಕ್ತಿ ಇರ್ಬೋದು, ದೇವರ ಶಕ್ತಿ ಇರ್ಬೋದು, ಎಲ್ಲರೂ ಮಾಡ್ತಕ್ಕಂಥ ಸರಳ ರೀತಿಯ ಅನುಷ್ಠಾನದ ದೈವರಕ್ಷೆ ಮಂತ್ರಸಿದ್ಧಿ ತರಗತಿ ಪ್ರಾರಂಭ ಆಗ್ತಾ ಇದೆ. 23ರಿಂದ 5 ದಿನಗಳ ಕಾಲ ಇರುತ್ತೆ, 27ರ ತನಕ. ಸೊ ತುಂಬ ಅದರಲ್ಲಿ ವಿಚಾರಗಳೆಲ್ಲ ಇರುತ್ತೆ, ಸರಳ ರೀತಿಯಲ್ಲಿರುತ್ತೆ. ಸೊ ಯಾರಿಗೆಲ್ಲ ಆ ತರಗತಿಗೆ ಸೇರಬೇಕು, ಮಂತ್ರಸಿದ್ಧಿಯನ್ನು ಕಲಿಬೇಕು, ದೈವದ ಅಥವಾ ದೇವರ ಒಂದು ವಿಚಾರವನ್ನು ತಿಳಿಬೇಕು, ಅದು ವೈಜ್ಞಾನಿಕವಾಗಿ ತುಂಬ ವಿಚಾರಗಳಿರುತ್ತೆ. ಸೊ ಅಂಥವರು ಡಿಸ್ಪ್ಲೇಯಲ್ಲಿ ಬರ್ತಕ್ಕಂಥ ನಂಬರಿಗೆ ಕರೆ ಮಾಡಿ, ಅದರಲ್ಲಿ ನಿಮಗೆ ವಿಚಾರಗಳನ್ನೆಲ್ಲ ತಿಳಿಸಿಕೊಡ್ತೇವೆ. ಸೊ ನೋಡಿ, ನಿಮ್ಮ ಪ್ರಾರ್ಥನೆ ನಿಮ್ಮ ದೈವಕ್ಕೆ ಯಾಕೆ ಕೇಳ್ತಾ ಇಲ್ಲ, ಪ್ರಾರ್ಥನೆಗಳು ಹೇಗಿರಬೇಕು ನೋಡಿ. ತುಂಬ ಸಲ ನಾನು ಹೇಳಿದ್ದೇನೆ, ಆತ್ಮ ಮತ್ತೆ ಪರಮಾತ್ಮ ಬೇರೆ ಅಲ್ಲ. ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಪರಮೇಶ್ವರ. ಯಾವಾಗ ನೀವು ಮನೆಯ ನಿಮ್ಮ ದೇವರನ್ನು ನೀವು ಎಷ್ಟು ದೂರ ಇರ್ತೀರಾ ಅದು ಅಷ್ಟು ದೂರ ಹೋಗುತ್ತೆ. ನೀವು ನಿಮ್ಮ ಮನೆಯ ದೈವ ಇರ್ಬೋದು ಅಥವಾ ದೇವರಿರ್ಬೋದು, ಅದರ ಜೊತೆ ನೀವು ತಾಯಿ ಮಗುವಿನ ಸಂಬಂಧ ಇರಬೇಕು. ಆಗ ಮಕ್ಕಳು ತಪ್ಪು ಮಾಡಿದರೆ ಯಾವತ್ತೂ ತಾಯಿಯಾದವಳು ಅವರಿಗೆ ಶಿಕ್ಷೆ ಕೊಡುವುದಿಲ್ಲ. ನಮ್ಮ ಮನೆಯ ದೈವಕ್ಕೆ ನಾನು ನೀರಿಟ್ಟ ತಪ್ಪಾಗಿದೆ, ನಮ್ಮ ಮನೆಯ ದೈವಕ್ಕೆ ಏನೋ ಅಗೆಲ್ ಬಳಸೋ ತಪ್ಪಾಗಿದೆ, ದೇವರಿಗೆ ಹೂವು ಹಾಕುವಾಗ ತಪ್ಪಾಗಿದೆ, ಅದು ಕುಂಕುಮ ಬಿದ್ದಿದೆ, ಈ ಥರ ನೀವು ತಲೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿದಾಗ ನಾನು ಏನೋ ತಪ್ಪು ಮಾಡಿದ್ದೇನೆ, ತಪ್ಪು ಕಲ್ಪನೆ ನಿಮ್ಮಲ್ಲೇ ನೀವು ಭ್ರಮೆಗಳನ್ನು ಇಟ್ಟುಕೊಂಡಾಗ ಆ ದೈವಕ್ಕೆ ಅದು, ಯಾಕಂದರೆ ದೇಹ ಮತ್ತು ಆತ್ಮ ಮತ್ತು ಪರಮಾತ್ಮ ಬೇರೆ ಅಲ್ಲ. ಯಾವುದನ್ನು ನೀವು ಮೈಂಡ್ಗೆ ತಗೋತೀರಾ, ಮನಸ್ಸಿಗೆ ತಗೋತೀರಾ, ಅದು ದೇಹ ತಗೊಳ್ಳುತ್ತೆ. ಆದ್ದರಿಂದ ಆ ಶಕ್ತಿ ನಿಮ್ಮ ಜೊತೆ ಸರಿಯಾಗಿ ಮಾತಾಡೋಲ್ಲ. ಆದ್ದರಿಂದ ನೀವು ತಾಯಿ ಮಗುವಿನ ಸಂಬಂಧ ಇರಬೇಕು, ಅಲ್ಲಿ ದೈವದೊಂದಿಗೆ ನೇರ ಸಂಪರ್ಕ ಇರಬೇಕು ಅಥವಾ ದೇವರೊಂದಿಗೆ ನೇರ ಸಂಪರ್ಕ ಇರಬೇಕು. ನಿಮಗೆ ಯಾವತ್ತು ಕಷ್ಟಗಳು ಬರಲ್ಲ, ದುರ್ಗತಿಗಳು ಬರಲ್ಲ. ನೋಡಿ, ಬೆಳಿಗ್ಗೆ ಇಟ್ಟಂಥ ಹೂವು ಸಂಜೆ ಆಗುವಾಗ ಬಾಡಿ ಹೋಗುತ್ತೆ.
ಯಾರಿಗೂ ಬೇಡ ಆ ಹೂವು ಇನ್ಮೇಲೆ. ಆದರೂ ಆ ಹೂವನ್ನು ನಾವು ಎಲ್ಲೋ ಕಾಲ ಬುಡಕ್ಕೆ ಹಾಕಲ್ಲ, ಎಲ್ಲೋ ಚಪ್ಪಲಿ ಕೆಳಗೆ ಹಾಕಲ್ಲ, ಅದಕ್ಕೆ ಒಂದು ನೀರಲ್ಲಿ ಬಿಡ್ತೇವೆ. ಅದಕ್ಕೊಂದು ಸೂಕ್ತ ಸ್ಥಾನಮಾನವನ್ನು, ಅದು ಬಾಡಿದ ಮೇಲೆ ಕೂಡ ಅದಕ್ಕೊಂದು ಸೂಕ್ತ ಸ್ಥಾನಮಾನ ಕೊಟ್ಟೇ ಕೊಡ್ತೇವೆ. ಆದ್ದರಿಂದ ಬೆಳಿಗ್ಗೆ ಇಟ್ಟಂತಹ ಹೂವು ಸಂಜೆ ಬಾಡುತ್ತೆ, ಅದಕ್ಕೆ ಕಾಲಡಿಗೆ ಬೀಳಲ್ಲ ಅಂದರೆ ನೀವು ದೇವರೊಂದಿಗೆ, ಆ ದೈವದೊಂದಿಗೆ ಸಂಪರ್ಕ ಇದ್ದರೆ ನಿಮಗೆ ಕಷ್ಟಗಳು ಬರ್ಬೋದು. ಹಾಗಾದರೆ ಸಂಪರ್ಕ ಎಲ್ಲಿ ತಪ್ಪಿದ್ದೀರಾ? ನಿಮ್ಮ ಪ್ರಾರ್ಥನೆ ಯಾಕೆ ಫಲಿಸ್ತಾ ಇಲ್ಲ? ಇದನ್ನು ನೀವು ಸರಿಯಾಗಿ ನೋಡಬೇಕು. ಒಂದೇನಂದರೆ, ನೀವು ಹೇಳ್ತೀರಾ ನಾವೆಲ್ಲ ಮಾಡ್ತೇವೆ ಅಂತ, ಇದೇ ಮೊದಲು ತಪ್ಪು. ನೀವೆಲ್ಲ ಮಾಡಲಿಕ್ಕೆ ಹೋಗಬಾರ್ದು, ಎಲ್ಲ ಮಾಡೋದೇ ದೊಡ್ಡ ತಪ್ಪು ಹೇಳ್ತೇನೆ. ನಿಮಗೆ ಯಾವುದು ಬೇಕು ಅದನ್ನೇ ನೀವು ಮಾಡಬೇಕು. ಇವತ್ತೊಂದು ವೃತ, ಇನ್ನೊಂದು ವೃತ, ಮತ್ತೊಂದು ವೃತ, ಇನ್ನು ಇವತ್ತೊಂದು ದೈವಸ್ಥಾನ, ಇನ್ನೊಂದು ದೈವಸ್ಥಾನ, ಈ ಥರ ನೀವು ಹೋದರೆ ಹೋಗಬೇಕು. ಆದರೆ ನೀವು ಅಲ್ಲಿ ಕನೆಕ್ಷನನ್ನು ಇಟ್ಟಾಗ ನಿಮ್ಮ ಮನೆಯ ಶಕ್ತಿ, ನಿಮ್ಮ ದೈವ ಶಕ್ತಿ, ನಿಮ್ಮ ದೇವರ ಶಕ್ತಿ ನಿಮ್ಮ ಪ್ರಾರ್ಥನೆ ಕೇಳಿಸಲ್ಲ. ನೀವು ಯಾವ ರೀತಿ ಪ್ರಾರ್ಥನೆ, ಅದು ಕೂಡ ನಾನು ಸರಳ ರೀತಿಯಿಂದ ಇವತ್ತು ಹೇಳಿಕೊಡ್ತೇನೆ. ಪ್ರಾರ್ಥನೆಯನ್ನು ಯಾವ ರೀತಿ ಮಾಡಬೇಕು ಅಂತ ನೀವು ಮೊದಲು ನಿಮ್ಮ ಶಕ್ತಿ ಯಾವುದು ಅಂತ ನೀವು ಮೊದಲು ತಿಳಿಬೇಕು. ಎಲ್ಲ ಅನುಷ್ಠಾನಗಳನ್ನು ಮಾಡಬಾರ್ದು, ಯಾವುದಾದ್ರೂ ಒಂದು ಅನುಷ್ಠಾನ ಇಲ್ಲ ಎರಡು ಅನುಷ್ಠಾನ ಈ ಥರ ಮಾಡಬೇಕು. ಅದು ಗುರುಮುಖಿಯನ್ನು ಕಲಿತು ಮಾಡಬೇಕು. ಅದಕ್ಕೆ ನಾನು ದೈವರಕ್ಷೆ ಮಂತ್ರ ಸಿದ್ಧಿ ತರಗತಿ ಕೂಡ ಮಾಡಿ ಅದರಲ್ಲಿ ವಿಚಾರ ಯಾವ ರೀತಿ ನಿಮ್ಮೊಳಗಿನ ಶಕ್ತಿಯನ್ನು ನೀವು ಕ್ರಿಯೇಟ್ ಮಾಡಬೇಕು, ನಿಮ್ಮೊಳಗಿನ ಶಕ್ತಿಯನ್ನು ತಿಳಿಬೇಕು, ಅದೆಲ್ಲ ತಿಳಿಸಿದೆ ನೋಡಿ. ನೀವೀಗ ಎಲ್ಲೋ ಒಂದು ದೇವಸ್ಥಾನಕ್ಕೆ ಹೋಗ್ತೀರಾ, ಅದು ಚಾಮುಂಡಿ ಕ್ಷೇತ್ರ ಆಗಿದೆ, ಅವರು ಚಾಮುಂಡಿಯನ್ನು ನಂಬಿ ಅಂತ ಹೇಳ್ತಾರೆ. ಇನ್ನೊಂದು ಎಲ್ಲೇ ಕ್ಷೇತ್ರಕ್ಕೆ ಹೋಗ್ತೀರಾ, ಅದು ದೇವಿಯ ಕ್ಷೇತ್ರ ಆಗಿದ್ದೆ, ಆ ದುರ್ಗಾ ಪರಮೇಶ್ವರನ ನಂಬಿ ಅಂತ. ಇನ್ನೊಂದು ಕ್ಷೇತ್ರಕ್ಕೆ ಹೋಗ್ತೀರಾ, ಕೊರಗಜ್ಜನ ಕ್ಷೇತ್ರಕ್ಕೆ ಹೋಗ್ತೀರಾ, ಅಲ್ಲಿ ಕೊರಗಜ್ಜನ ನಂಬಿ ಅಂತ ಹೇಳ್ತೀರಾ. ಹಾಗಾದರೆ ನೀವು ಇದೇ ರೀತಿ ನಂಬುದು ನಂಬೇಕು ಎಲ್ಲರೂ. ಅನುಷ್ಠಾನ ಇನ್ನೊಂದು ಅನುಷ್ಠಾನ ಎಲ್ಲ ಮಾಡ್ತಾ ಹೋದರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಹಾಗಾದರೆ ದೇವರು ಇಲ್ವಾ, ಕಷ್ಟಗಳು ಬರ್ತಾ ಇದೆ, ಯಾವುದು ಕಷ್ಟಗಳು ಜಾಸ್ತಿ ಆಗುತ್ತೆ ನೀವು ಸಿಕ್ಕಿ ಸಿಕ್ಕಿದ ಕಡೆ ಎಲ್ಲವನ್ನು ಮಾಡ್ತಾ ಹೋದಾಗ. ಹಾಗಂತ ನೀವು ಒಂದು ನೋಡಿ, ಈಗ ನೀವು ಎಲ್ಲಾದರೂ ಈಗ ಯಾವುದೇ ಇರ್ಬೋದು, ಒಂದು ಕೆಲಸವನ್ನು ಸರಿಯಾಗಿ ಮಾಡಿದಾಗ ನಿಮಗೆ ಪ್ರಮೋಷನ್ ಸಿಗುತ್ತೆ. ನೀವೊಂದು ಆಫೀಸಲ್ಲಿ ಇರ್ತೀರಾ, ನೀವು ಒಂದು ಸಲ ನೀವು ಕಂಪ್ಯೂಟರ್ ವರ್ಕ್ ಮಾಡೋದು, ಒಂದು ಸಲ ಕಸ ಗುಡಿಸೋದು, ಇನ್ನೊಂದು ಸಲ ಇನ್ನೊಂದು ಕೆಲಸ ಮಾಡೋದು, ಎಲ್ಲ ಕೆಲಸ ಮಾಡಿದರೆ ಅದು ಯಾವುದು ನಿಮಗೆ ಫಲ ರಿಸಲ್ಟ್ ಸಿಗೋದಿಲ್ಲ. ನೀವು ಒಂದೇ ಕೆಲಸವನ್ನು ಮಾಡ್ತಾ ಇದ್ದಾಗ ಅದರ ನಿಮಗೆ ಪ್ರಮೋಷನ್ ಆಗುತ್ತೆ, ಎತ್ತರ ಸ್ಥಾನಗಳು ಸಿಗ್ಬೋದು. ಅಂದರೆ ಅದೇ ಆಫೀಸಲ್ಲಿ ಅಥವಾ ಬೇರೆ ಆಫೀಸಲ್ಲಿ ಸಿಗ್ಬೋದು. ಅದೇ ರೀತಿ ನೀವು ಒಂದು ಶಕ್ತಿಯೊಂದಿಗೆ ನೇರ ಸಂಪರ್ಕ ಇದ್ದಾಗ ನಿಮ್ಮೆಲ್ಲ ಪ್ರಾರ್ಥನೆಗಳು, ನಿಮ್ಮೆಲ್ಲ ಮಾತುಗಳು ಆ ಶಕ್ತಿ ಕೇಳುತ್ತೆ. ಅದಕ್ಕೆ ಕೂಡ ಉತ್ಸಾಹ ಇರುತ್ತೆ ಆ ಶಕ್ತಿಗೆ. ಆ ಶಕ್ತಿಯನ್ನು ಹೇಗೆ ಎನರ್ಜಿ ಮಾಡಬೇಕು, ಆ ಶಕ್ತಿ ಜೊತೆ ಹೇಗೆ ಮಾತಾಡಬೇಕು, ಇದನ್ನು ನಾವು ದೈವರಕ್ಷೆ ಮಂತ್ರಸಿದ್ಧಿಯಲ್ಲಿ ನಾವು ವಿವರವಾಗಿ ಕಲಿಸಿಕೊಡ್ತೇವೆ. ಸೊ ಈ ಬಾರಿ ಕೂಡ ಅದನ್ನು ನಾನು ಹೇಳಿದ್ದೇನೆ. ಸೊ ಏನಂದರೆ, ಯಾರು ಬೇಕಾದ್ರು ಯಾವ ಸಮಯದಲ್ಲಿ ಬೇಕಾದರೂ ಕಲಿಬೋದು. ಆ್ಯಪ್ ಮುಖಾಂತರ ಇರುತ್ತೆ. ವಿಡಿಯೋನ 23ರಿಂದ ಆ್ಯಪಲ್ಲಿ ಅದು ರಿಲೀಸ್ ಆಗುತ್ತೆ. ಸೊ ಇಷ್ಟ ಇದ್ದವರು ಜಾಯ್ನ್ ಆಗಿ. ನಿಮ್ಮ ಶಕ್ತಿಗೆ ನಿಮ್ಮ ಪ್ರಾರ್ಥನೆ ಕೇಳಬೇಕಿದ್ದು ನಾನೊಂದು ಇವತ್ತು ಸರಳ ರೀತಿಯ ಪ್ರಾರ್ಥನೆ. ಕೆಲವರು ಕೈ ಮುಗಿತಾರೆ ದೇವರಿಗೆ, ದೇವರೇ ನನಗೆ ಕೆಲಸ ಸಿಗಲಿ, ನನಗೆ ಮನೆ ಆಗಲಿ, ನನ್ನ ತಮ್ಮನಿಗೆ ಕೆಲಸ ಸಿಗಲಿ, ನನ್ನ ಹೆಂಡತಿಗೆ ಕೆಲಸ ಸಿಗಲಿ, ನನ್ನ ಮಗನಿಗೆ ರ್ಯಾಂಕ್ ಪಡಲಿ, ಅಲ್ಲೊಂದು ಕೆಲಸ ಸಿಗಲಿ, ಈ ಥರ ಲೀಸ್ಟ್ ಕೊಡಬಾರ್ದು ನಾವು ದೇವರಿಗೆ. ನೀವು ದೇವರ ಮುಂದೆ ಭಿಕ್ಷುಕರಾಗಬೇಡಿ. ನೀವು ಭಿಕ್ಷುಕರಲ್ಲ, ತಾಯಿ ಮಗುವಿನ ಸಂಬಂಧವನ್ನು ಇಟ್ಕೋಬೇಕು. ನೀವು ಭಿಕ್ಷುಕರಾಗಿ ಹಾಗೆ ಇದು ಕೊಡಿ ಇದು ಕೊಡಿ ಎಲ್ಲ ಕೇಳ್ತಾ ಇದ್ರೆ ನಿಮ್ಮ ದೈವ ನಿಮಗೆ ಕೊಡೋದಿಲ್ಲ. ನೀವು ಪ್ರೀತಿಯಿಂದ ಮಾತಾಡಬೇಕು ದೈವದ ಜೊತೆ, ಆ ದೇವರ ಜೊತೆ ಪ್ರೀತಿಯಿಂದ, ಆ ಬಾಂಧವ್ಯ ಜೊತೆ, ಆ ಬಾಂಧವ್ಯದಿಂದ ತಾಯಿ ಮಗುವಿನ ಸಂಬಂಧದೊಟ್ಟಿಗೆ ನೀವು ಮಾತಾಡ್ತಾ ಹೋದಾಗ ಆ ದೈವಕ್ಕೆ ನಿಮ್ಮ ಪ್ರಾರ್ಥನೆ ಕೇಳುತ್ತೆ. ಯಾಕೆ ನೀವೆಲ್ಲವನ್ನ ನನಗೆ ಅದು ಕೊಡಿ ಇದು ಕೊಡಿ ಅಂತ ನೀವು ಕೇಳಬೇಡಿ. ನೀವು ಇಷ್ಟೇ ಕೇಳಿ ದೈವಕ್ಕೆ. ಕೆಲವರಿದ್ದಾರೆ, ಇನ್ನು ಕೆಲವರಿದ್ದಾರೆ ದೈವದ ಮುಂದೆ ನಿಂತು ನನಗೆ ನೀನು ಕಷ್ಟವನ್ನು ಕೊಟ್ಟೆ, ಅಥವಾ ದೇವರ ಮುಂದೆ ನನಗೆ ನೀನು ಕಷ್ಟ, ನಿನ್ನನ್ನು ನಾನು ನಂಬಿದೆ, ಆ ಪೂಜೆ ಮಾಡಿದೆ ಈ ಪೂಜೆ ಮಾಡಿದೆ, ನಿನ್ನಿಂದ ನನಗೆ ಕಷ್ಟಗಳು ಬಂತು, ನಿನ್ನನ್ನು ನಾನು ನಂಬಲ್ಲ ಆಗದೆ ಹೀಗೆಲ್ಲ ಮಾಡೋದು, ಅದು ಕೂಡ ತುಂಬ ಪ್ರಾಬ್ಲಮ್. ಅದರಿಂದ ಎಷ್ಟೋ ಪ್ರಾಬ್ಲಮ್ಗಳಾಗಿದೆ. ಆದ್ದರಿಂದ ನೋಡಿ, ನಿಮ್ಮ ದೈವ, ನಿಮ್ಮ ದೈವಿ ಶಕ್ತಿ, ನಿಮ್ಮ ದೇವರು ನಿಮ್ಮನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಕೈ ಬಿಟ್ಟದ್ದು ನೀವೇ. ನೀವು ಮಾಡಿದಂಥ ತಪ್ಪು ನಿರ್ಧಾರ, ನೀವು ಮಾಡುವಂತಹ ತಪ್ಪು ಅನುಷ್ಠಾನಗಳು ನಿಮ್ಮ ದೈವಶಕ್ತಿ ನಿಮ್ಮನ್ನು ಕೈ ಬಿಟ್ಟಿದೆ ಅಷ್ಟೇ. ನೀವು ಇವತ್ತು ಇನ್ವೆಸ್ಟ್ ಮಾಡ್ತೇನೆ, ನಾನು ಯಾವುದಕ್ಕೊಂದು ಇನ್ವೆಸ್ಟ್ ಮಾಡ್ತೇನೆ ದೈವವನ್ನು ನಂಬಿ, ನಿಮ್ಮ ಜಾತಕದಲ್ಲಿ ಇಲ್ಲ, ನಿಮ್ಮ ದಶಾಭುಕ್ತಿ ವೀಕಿದ್ದಾಗ ನೀವೇನೋ ಇನ್ವೆಸ್ಟ್ ಮಾಡಿ ದೈವವನ್ನು ನಂಬಿ ಇನ್ವೆಸ್ಟ್ ಮಾಡಿದ್ರೆ ಕೂಡ ನೀವು ಲಾಸ್ ಆಗ್ತೀರ. ಅದಕ್ಕೆ ನಿಮ್ಮ ದೈವವನ್ನೇ ಅಲ್ಲ, ನೀವು ಫಸ್ಟ್ ನೆನ್ಪಿಟ್ಕೊಳ್ಳಿ. ಆದ್ದರಿಂದ ದೈವಕ್ಕೆ ನಿಮ್ಮ ಪ್ರಾರ್ಥನೆ ಕೇಳಬೇಕಿದ್ರೆ ನೀವು ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಮುಖ್ಯ ವಿಚಾರ. ನೀವು ಆ ದೈವದ ಮುಂದೆ ನಿಂತು ಕಣ್ಣಾರೆ ನೋಡಬೇಕು ಆ ದೈವವನ್ನು, ಆ ದೇವರನ್ನು ಯಾವ ರೀತಿ. ಈಗ ನಾನು ಸರಳ ಒಂದು ಪ್ರಾರ್ಥನೆ, ನನ್ನ ಬದುಕಿನಲ್ಲಿ ಪ್ರತಿನಿತ್ಯ ಸಂತೋಷ, ಖುಷಿ, ಉಲ್ಲಾಸ, ಉತ್ಸಾಹ, ಹಣ, ಐಶ್ವರ್ಯ, ಸಂಪತ್ತು, ದೇವರೇ ನಿನ್ನಿಂದಾಗಿ ನನ್ನ ಬದುಕಿನಲ್ಲಿ ಎಲ್ಲವೂ ಸಿಗ್ತಾ ಇದೆ, ಎಲ್ಲವೂ ವೃದ್ಧಿ ಆಗ್ತಾ ಇದೆ, ಇನ್ನಷ್ಟು ಖುಷಿ, ಸಂತೋಷ, ಉಲ್ಲಾಸ, ಆರೋಗ್ಯ, ಹಣ, ಐಶ್ವರ್ಯ, ಸಂಪತ್ತು ವೃದ್ಧಿ ಆಗಲಿ ಅಂತ ಕೇಳಿದರೆ ಇದರಲ್ಲಿ ಎಲ್ಲ ಬಂತು. ನಿನ್ನಿಂದಾಗಿ ನನ್ನ ಬದುಕಿನಲ್ಲಿ ಆರೋಗ್ಯ, ಆಯುಷ್ಯ, ಸೌಂದರ್ಯ ವೃದ್ಧಿ ಆಗಲಿ, ನಿನ್ನಿಂದಾಗಿ ನನ್ನ ಬದುಕಿನಲ್ಲಿ ಎಲ್ಲ ನನ್ನ ಇಷ್ಟಾರ್ಥಗಳು ವೃದ್ಧಿಯಾಗಲಿ, ಈ ಥರ ಸರಳತೆಯಿಂದ ಬೇಡಿದರೆ ನಿಮ್ಮ ದೈವಶಕ್ತಿ ನಿಮ್ಮ ಜೊತೆ ನೇರವಾಗಿ ಕನೆಕ್ಷನ್ ಇರುತ್ತೆ. ಮಾಡಿ ನೋಡಿ. ಈಗ ಕೆಲವರೆಲ್ಲ ಬ್ಯಾಡ್ ಕನೆಕ್ಷನ್ ಆಗ್ತಾರೆ, ಹಾಗಾದ್ರೆ ಹಂಗೆ ಮಾಡಬೇಕು ಹೀಗೆ ಮಾಡಬೇಕಾ? ಸೊ ನಾವೇನು ಮಾಡಲಿಕ್ಕಾಗಲ್ಲ ಬ್ಯಾಡ್ ಕಮೆಂಟ್ಸ್ ಮಾಡುವವರಿಗೆ. ಕೆಲವರು ಬ್ಯಾಡ್ ಕಮೆಂಟ್ಸ್ ಎಲ್ಲ ಕೊಡ್ತಾರೆ, ನಾನು ಡಿಲೀಟ್ ಮಾಡಲ್ಲ, ಇರಲಿ ಗೊತ್ತಾಗಲಿ ಅಂತ, ಅದನ್ನೆಲ್ಲದ್ರೆ ಡಿಲೀಟ್ ಮಾಡ್ಬೋದು. ಸೊ ನೀವು ನಂಬಿಕೆಯಿಂದ ಮಾಡಬೇಕು, ಇದು ಆಗುತ್ತಾ ಇಲ್ವಾ, ಮಾಡಿ ನೋಡ್ತೇನೆ, ಟೆಸ್ಟ್ ಮಾಡ್ತೇನೆ, ಆ ಥರ ಮಾಡಿದರೆ ನಿಮ್ಮ ದೈವಶಕ್ತಿ ಕೈ ಬಿಡುತ್ತೆ, ನಿಮ್ಮ ಮನೆಯ ಶಕ್ತಿ ಕೈ ಬಿಡುತ್ತೆ, ನಿಮ್ಮ ಪ್ರಾರ್ಥನೆ ಕೇಳಿಸಲ್ಲ.
ಇಷ್ಟೇ ಸರಳ ರೀತಿ ಪ್ರಾರ್ಥನೆ. ನನ್ನ ಬದುಕಿನಲ್ಲಿ ಎಲ್ಲವೂ ಕೊಟ್ಟಿದ್ಯಾ, ನನ್ನ ಬದುಕಿನ ಹಣ, ಐಶ್ವರ್ಯ, ಸಂಪತ್ತು, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವೂ ನಿನ್ನಿಂದಾಗಿ ನಾನು ಪಡೆದಿದ್ದೇನೆ, ಇನ್ನಷ್ಟು ಕೊಡು ದೇವರೇ, ಇನ್ನಷ್ಟು ಕೊಡಿ ದೇವರೇ ಅಂತ ಕೇಳಿದರೆ ಸಾಕು, ಅದರಲ್ಲಿ ಎಲ್ಲವೂ ಬಂತು. ನನಗೆ ಮನೆ ಕೊಡು, ಗಾಡಿ ಕೊಡು, ಕೆಲಸ ಕೊಡು, ಜಾಬ್, ಇದೆಲ್ಲ ಕೇಳಬೇಕು ಅಂತ ಲೀಸ್ಟ್ ಕೊಡಬೇಕು ಅಂತ ಇಲ್ಲ. ನೀವು ಕನೆಕ್ಷನ್ ಇಟ್ಟರೆ ದೈವಕ್ಕೆ ಆಟೋಮೆಟಿಕ್ಲಿ, ಆ ದೇವರಿಗೆ ಆಟೋಮೆಟಿಕ್ಲಿ ನಿಮ್ಮ ಸಮಸ್ಯೆ ಏನು, ನಿಮ್ಮ ಆಸೆಗಳೇನು ಎಲ್ಲವೂ ಗೊತ್ತಾಗುತ್ತೆ. ಸೊ ಅದನ್ನೇ ನಾವು ಕಲಿಸೋದು, ಯಾವ ರೀತಿ ಕನೆಕ್ಷನ್ ಆಗಬೇಕು. ಅದ್ಭುತವಾದ ವಿದ್ಯೆ, ಅದ್ಭುತವಾದ ವಿದ್ಯೆ ದೈವರಕ್ಷೆ ಮಂತ್ರಸಿದ್ಧಿ ಅಂತ. ಯಾರೆಲ್ಲ ಮಾಡಿದ್ದಾರೆ ಅವರ ಬದುಕಿನಲ್ಲಿ ಬದಲಾಗಿದೆ, ಯಾರೆಲ್ಲ ಮಾಡಲಿಲ್ಲ ಅವರು ಗೊತ್ತಿಲ್ಲ ನನಗೆ. ಮಾಡಿದವರ ಬದುಕಿನಲ್ಲಿ ಖಂಡಿತವಾಗಲೂ ಬದಲಾವಣೆ ಆಗೇ ಆಗುತ್ತೆ. ಆದ್ದರಿಂದ ಇಷ್ಟನ್ನು ನೀವು ಸರಳತೆಯಿಂದ ಮಾಡಿ ನಿಮ್ಮ ಬದುಕಿನಲ್ಲಿ ನಿಮ್ಮ ಪ್ರಾರ್ಥನೆ, ನಿಮ್ಮ ದೈವಶಕ್ತಿಗೆ, ನಿಮ್ಮ ದೇವಿ ಶಕ್ತಿಯಾಗಿರ್ಬೋದು, ನಿಮ್ಮ ಮನೆಯ ಶಕ್ತಿ ಕೇಳಿಸುತ್ತೆ, ನಿಮ್ಮ ಬದುಕು ಬಂಗಾರ ಖಂಡಿತವಾಗಲೂ ಆಗುತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆಯಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ. ಶುಭ ದಿನ.